ಎಲ್ರಿಗೂ ನಮಸ್ಕಾರ, welcome back to Smitha Hosadurga YouTube channel. ಈ ವೆದರ್ಗೋ ಏನೋ ಗೊತ್ತಿಲ್ಲ, ಒಬ್ರಿಗಲ್ಲ ಒಬ್ರಿಗೂ ಹುಷಾರು ತಪ್ತಾನೇ ಇದೆ. ಶೀತ ಕೆಮ್ಮು ಜ್ವರ ಬರ್ತಾನೆ ಇದೆ. ನನಗೂ ಶೀತ ಕೆಮ್ಮು ಎಲ್ಲ ಇತ್ತು, ಜ್ವರ ಬಂದಿತ್ತು, ಅದು ಬಿಡ್ತು ಸ್ವಲ್ಪ. ಅದಕ್ಕೆ ಏನಾದರೂ ಸ್ಪೈಸಿ ತಿನ್ನಬೇಕು ಅನ್ನಿಸ್ತಾ ಇತ್ತು. ತುಂಬ ಬಾಯೆಲ್ಲ ಒಂಥರ ಸಪ್ಪೆ ಸಪ್ಪೆ ಆಗಿಬಿಟ್ಟಿತ್ತು, ಏನೂ ಟೇಸ್ಟೇ ಸಿಗ್ತಾ ಇರಲಿಲ್ಲ. ಅದಕ್ಕೆ ಏನಾದರೂ ಸ್ಪೈಸಿಯಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನಿವತ್ತು ಚಿಕನ್ ತರಿಸಿದ್ದೆ. ಬರೀ ಚಿಕನ್ ಫ್ರೈ ಅಷ್ಟೇ ಅಲ್ಲ, ಚಿಕನ್ ಮತ್ತು ಅವರೆಕಾಳನ್ನ ಹಾಕಿಬಿಟ್ಟು ಗೊಜ್ಜು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಚಪಾತಿ ಜೊತೆ ಅಂತೂ ತುಂಬ ಚೆನ್ನಾಗಿತ್ತು ಸ್ಪೈಸಿಯಾಗಿ. ಬರೀ ಚಪಾತಿಗೆ ಅಂತಲೇ ಅಲ್ಲ, ರೊಟ್ಟಿಗೆ ಅಥವಾ ಅನ್ನಕ್ಕೂ ಕೂಡ ಕಲ್ಸ್ಕೊಂಡು ತಿನ್ಬೋದು. ಈ ಗೊಜ್ಜನ್ನ ಬಿಸಿ ಬಿಸಿ ಮಾಡ್ಕೊಂಡು ತಿಂದಮೇಲೆ ನನಗೆ ಸ್ವಲ್ಪ ನಾಲ್ಗೆಲ್ ಟೇಸ್ಟ್ ಸಿಕ್ತು ಅಂತಲೇ ಹೇಳ್ಬೋದು. ಈಗಲೂ ಕೂಡ ವಾಯ್ಸ್ ನನಗೆ ಕೊಡೋಕ್ಕಾಗ್ತಾ ಇಲ್ಲ, ಮಧ್ಯೆ ಮಧ್ಯೆ ಕೆಮ್ಮು ಬರ್ತಾ ಇದೆ, ಇನ್ನೂ ಕ್ಲಿಯರಾಗಿ ಹುಷಾರಾಗಿಲ್ಲ. ಆದರೆ ಇದನ್ನು ತಿಂದಮೇಲೆ ಸ್ವಲ್ಪ ಆದರೂ ಸಮಾಧಾನ ಆಯಿತು. ಸೊ ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಸೊ ಇದು ಬರೀ ನಾಲ್ಗೆ ಕೆಟ್ಟಾಗ ಅಂತಲೇ ಅಲ್ಲ, ನಾರ್ಮಲ್ ಟೈಮಲ್ಲೂ ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಒಂದು ಸರಿ ಆದರೂ ಈ ರೀತಿ ಅವರೆಕಾಳನ್ನ ಹಾಕಿಬಿಟ್ಟು ಚಿಕನ್ ಹಾಕಿಬಿಟ್ಟು ಗೊಜ್ಜನ್ನ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಸೊ ಇವಾಗ ಲೇಟ್ ಮಾಡೋದು ಬೇಡ, ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಚಿಕನ್ ಥರ ಕಳಿಸಿದ್ದೆ, ಅಷ್ಟರಲ್ಲಿ ನಾನು ಚಪಾತಿಗೆ ಹಿಟ್ಟು ಕಲಿಸ್ಕೊಳ್ಳೋಣ ಅಂದ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ನಾನು ಚಪಾತಿ ಜಾಸ್ತಿ ಮಾಡಲ್ಲ, ಹಾಗಾಗಿ ಮನೆಯಿಂದ ಏನು ಗೋಧಿ ಹಿಟ್ಟನ್ನು ಹಾಕ್ಸಿಲ್ಲ. ಹಾಗೆ ರೆಡಿಮೇಡ್ ಮಲ್ಟಿಗ್ರೇನ್ ಆಟನ ಇಟ್ಕೊಂಡಿದ್ದೀನಿ. ಅದು ಒಂದು ಕೆ ಜಿ ಪ್ಯಾಕೆಟ್ ಅಷ್ಟೇ. ಯಾವಾಗಲೂ ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಅದೇ ಜಾಸ್ತಿ ಮಾಡೋದು ನಾನು. ಅಪರೂಪಕ್ಕೆ ಚಪಾತಿ ಮಾಡ್ತೀನಿ, ಹಾಗಾಗಿ ಜ ಒಂದು ಕೆ ಜಿದಷ್ಟೇ ಹಿಟ್ಟು ತರಿಸಿ ಇಟ್ಕೊಂಡಿದ್ದೀನಿ. ಮತ್ತು ನಾನು ಚಪಾತಿ ಹಿಟ್ಟಿಗೆ ಎಣ್ಣೆ ಹಾಕಿ ಕಲಸೋದಿಲ್ಲ, ಬರೀ ಉಪ್ಪು ಮತ್ತು ನೀರನ್ನು ಹಾಕ್ಬಿಟ್ಟು ಕಲಿಸ್ತೀನಿ. ಏನಕ್ಕಂದರೆ ಎಣ್ಣೆ ಹಾಕಿ ಕಲಸಿದ್ರೆ ಬಿಸಿ ಚಪಾತಿ ತಿಂದ್ರೆ ಅಷ್ಟೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತಣ್ಣಗಾದ್ಮೇಲೆ ಹೊರಟಾದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಗುಜರಾತಲ್ಲಿದ್ದಾಗ ಪಕ್ಕದ ಮನೆಯವರೆಲ್ಲ ಮಾಡೋದನ್ನು ನೋಡ್ತಾ ಇದ್ದೆ. ಅವ್ರು ಬರೀ ಈ ರೀತಿ ಉಪ್ಪು ನೀರನ್ನು ಹಾಕಿ ಚೆನ್ನಾಗಿ ನಾದ್ಬಿಟ್ಟು ಕಲಸಿಡೋರು. ಆವಾಗ ಚಪಾತಿ ಸಾಫ್ಟಾಗಿ ಬರ್ತಾಯಿತ್ತು. ಹಾಗಾಗಿ ಅದೇ ರೀತಿ ನಾನು ಅವತ್ತಿಂದ ಮಾಡ್ತಾಯಿದ್ದೀನಿ, ಎಣ್ಣೆ ಹಾಕಿ ಕಲಸೋದಿಲ್ಲ. ಈ ಕಡೆ ಚಿಕನ್ ಕೂಡ ತಂದರು. ನಾನು ಚಪಾತಿ ಹಿಟ್ಟು ಕಲಸೋ ಅಷ್ಟರಲ್ಲಿ ಅರ್ಧ ಕೆ ಜಿ ಚಿಕನ್ನ ತರಿಸಿದ್ದೆ. ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ, ಆದರೂ ಚೆನ್ನಾಗಿ ಸಿಕ್ಕಿತ್ತು. ಸಂಜೆ ಆಗಿತ್ತು, ಯಾಕೋ ಸಂಜೆ ಅದೇ ಸ್ಪೈಸಿಯಾಗಿ ಏನಾದ್ರು ತಿನ್ನಬೇಕು ಅನ್ನಿಸ್ತಿತ್ತು, ಹಾಗಾಗಿ ಸಂಜೆ ತರಿಸ್ಕೊಂಡೆ. ಇಲ್ಲಿ ಎಲೆಕ್ಷನ್ ಬೇರೆ ಇತ್ತು ಅವತ್ತು, ಸಿಗುತ್ತೋ ಹೆಂಗೋ ಅಂತ ಅಂದ್ಕೊಂಡೆ, ಕಳಿಸಿದ್ದೆ. ಹೆಂಗೋ ಸಿಕ್ತು. ನನಗೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಸದ್ಯಕ್ಕೆ ಚಿಕನ್ ಕೂಡ ಸಿಕ್ತು. ನಾನು ಎರಡು ಸರಿ ತೊಳ್ಕೊತೀನಿ ಚಿಕನ್ನ, ಉಪ್ಪೇನು ಹಾಕಿ ತೊಳೆಯಲ್ಲ, ಹಾಗೆ ಎರಡು ಸರಿ ಚಿಕನ್ನ ತೊಳ್ಕೊತೀನಿ. ಕೆಲವರೆಲ್ಲ ತುಂಬ ತೊಳೆಯೋದು ಇಲ್ಲ, ಅದು ರಕ್ತ ರಕ್ತ ಇರಬೇಕು, ಹಂಗಿದ್ರೆ ಟೇಸ್ಟು ಅಂತಾರೆ. ನನಗೆ ಅದೇನೋ ಗೊತ್ತಿಲ್ಲ, ಎರಡು ಸರಿ ಅಂತೂ ನಾನು ಚಿಕನ್ ಆಗಲಿ ಮಟನ್ ಆಗಲಿ ತೊಳ್ಕೊತೀನಿ. ಸೊ ಚಿಕನ್ನ ನೀರನ್ನ ಬಸಿಲಿಕ್ಕೆ ಇಟ್ಕೋಬೇಕು, ಅದು ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇದ್ದರೆ ಏನಾಗುತ್ತೆ, ಚಿಕನಿಗೆ ಉಪ್ಪು ಖಾರ ಹಿಡಿಯೋದಿಲ್ಲ. ಹಾಗಾಗಿ ನೀರು ಕಂಪ್ಲೀಟಾಗಿ ಬಸ್ಕೋಬೇಕು. ಅದಕ್ಕೆ ನಾನು ಪ್ಲೇಟ್ನ ಹಿಂಗೆ ಇಟ್ಕೊಂಡ್ಬಿಟ್ಟೆ ಚಿಕನ್ನ ಇಟ್ಕೊಳ್ತೀನಿ.
ಸೊ ಇವಾಗ ಮಸಾಲಕ್ಕೆಲ್ಲ ರೆಡಿ ಮಾಡ್ಕೊಂಡು ಬಿಡೋಣ. ನೀರು ಇಳ್ಕೊಳ್ತಾ ಇರಲಿ ಅದು. ನಾನು ಇಲ್ಲೊಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಜವಾರಿನೇ ಸಿಕ್ಕಲ್ಲ ಯಾವಾಗಲೂ, ಹಾಗಾಗಿ ಹೈಬ್ರಿಡನ್ನೇ ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಳ್ತೀನಿ. ಮತ್ತು ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಎಲ್ಲ ದೊಡ್ಡದಿದೆ, ಸೊ ಚಿಕ್ಕದಿದ್ರೆ ಒಂದು ಟೊಮೊಟೊ ತೊಗೊಳ್ರಿ, ದೊಡ್ಡದಿದ್ರೆ ಅರ್ಧ ಟೊಮೊಟೊ ಸಾಕಾಗುತ್ತೆ, ಇಲ್ಲಾಂದರೆ ಸ್ವೀಟ್ ಆಗಿಬಿಡುತ್ತೆ. ಮತ್ತೊಂದೆರಡು ತುಂಡು ಶುಂಠಿನ ಇಟ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನಾನಿಲ್ಲೊಂದು ನಾಲ್ಕು ಚಮಚ ತೆಂಗಿನ ತುರಿನ ಇಟ್ಕೊಂಡಿದ್ದೀನಿ, ಆದರೆ ಅಷ್ಟನ್ನು ಹಾಕ್ಕೊಳ್ಳಲ್ಲ. ಈಗ ರುಬ್ಬಕ್ಕೆ ಎರಡು ಚಮಚದಷ್ಟು ಮಾತ್ರ ಹಾಕ್ಕೊಳ್ತೀನಿ. ಆಮೇಲೆ ಲಾಸ್ಟಿಗೆ ಹಾಗೆ ಮೇಲ್ಗಡೆ ಹಾಕ್ಕೊಳ್ಳೋದಕ್ಕೋಸ್ಕರ ಒಂದು ಎರಡು ಸ್ಪೂನ್ ಇಟ್ಕೊಂಡಿದ್ದೀನಿ. ರುಬ್ಲಿಕ್ಕೆ ಎರಡು ಸ್ಪೂನಷ್ಟು ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಮಿಕ್ಕಿದ ಮಸಾಲನೂ ಹಾಕ್ಕೊಂಡು ಬಿಡೋಣ. ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಅಂದರೆ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸಳುಗಳನ್ನು ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಾಟಿ ಆದರೆ ಹಾಗೆ ಹಾಕ್ಕೊಳ್ಳಿ, ಸಿಪ್ಪೆ ತೆಗೆಯೋದೇನು ಬೇಡ. ನಂತರ ಒಂದು ಎರಡು ತುಂಡಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ನಾನ್ ವೆಜ್ಜಿಗೆ. ಹಾಗೆ ಒಂದು ಅರ್ಧ ಟೊಮೊಟೊ ಹಾಕಿದ್ದೀನಿ. ಒಂದೇ ಒಂದು ತುಂಡು ಚಕ್ಕೆ, ಒಂದು ಮೂರೇ ಮೂರು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಮಸಾಲ ಕೂಡ ಏನೂ ಹಾಕ್ಕೊಳ್ಳಲ್ಲ ನಾನು ಜಾಸ್ತಿ. ಹಾಗೆ ಎರಡು ಚಮಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಖಾರ ಮುಂದೆ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ, ನಿಮಗೆ ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ಚಮಚದಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟೇ, ಇದಕ್ಕೆ ಇನ್ನೇನು ಮಸಾಲ ಹಾಕ್ಕೊಳ್ಳೋದು ಬೇಡ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಪೂರ್ತಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕು. ನೀವು ಮಸಾಲ ಎಷ್ಟು ನುಣ್ಣಗೆ ರುಬ್ಕೋತೀರೋ ಅಷ್ಟು ನಿಮಗೆ ಗೊಜ್ಜಿನ ಟೇಸ್ಟು ಚೆನ್ನಾಗಿ ಸಿಕ್ಕತ್ತೆ. ಸೊ ಇವಾಗ ನುಣ್ಣಗೆ ರುಬ್ಬಿದ್ದಾಗಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪ್ಯಾನಿಗೆ ಎರಡು ಚಮಚ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ. ಚಿಕನ್ನಲ್ಲಿ ಏನಾದರೂ ಸ್ವಲ್ಪ ಫ್ಯಾಟ್ ಅಂಶ ಇದ್ದರೆ ಎಣ್ಣೆನ ಕಡಿಮೆ ಹಾಕ್ಕೊಳ್ಳಿ. ತುಂಬ ಜನ ಕೇಳ್ತಾ ಇದ್ರಿ ಅಡುಗೆಗೆ ಯಾವ ಎಣ್ಣೆ ಹಾಕೊಳ್ಳೋದು ನೀವು ಅಂತ. ನಾನು ಒಂದೊಂದು ಸರಿ ಒಂದೊಂದು ಥರ ಹಾಕ್ತೀನಿ. ಈ ಥರ ಚಿಕನ್ ಈ ಥರ ಗ್ರೇವಿಗಳಿಗೆಲ್ಲ ಆದರೆ ಶೇಂಗಾ ಎಣ್ಣೆ ಬಳಸ್ತೀನಿ. ಮಾಮೂಲಿ ಸಾರಿಗೆಲ್ಲ ಆದರೆ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಕರಿಯೋದಕ್ಕೆಲ್ಲ ಅಂದರೆ ಸನ್ಫ್ಲವರ್ ಆಯಿಲ್ ಬಳಸ್ತೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದ ನಂತರ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ, ಇಲ್ಲಾಂದರೆ ಸ್ವೀಟ್ನೆಸ್ ಬಂದುಬಿಡುತ್ತೆ. ಸೊ ಈರುಳ್ಳಿನ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೊಳ್ಬೇಕು ನೀವು. ಈರುಳ್ಳಿ ಪೇಸ್ಟ್ ಮಾಡಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಚಿಕ್ಕದಾಗಿ ಈ ರೀತಿ ಹೆಚ್ಚಿಬಿಟ್ಟಾದರೂ ಹಾಕ್ಕೊಳ್ಬೋದು. ಸೊ ಇದೆಲ್ಲ ಚೆನ್ನಾಗಿ ಈ ರೀತಿ ಫ್ರೈ ಆಗಬೇಕು. ಫ್ರೈ ಆಗಿದೆ. ಇವಾಗ ಇದು ಅರ್ಧ ಕೆ ಜಿಯಷ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಚಿಕನ್ನ ಹಾಕ್ಕೊಳ್ತೀನಿ. ಈಗ ಚಿಕನ್ನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಅವರೆಕಾಳನ್ನ ತೊಗೊಂಡಿದ್ದೀನಿ. ಹಸಿ ಅವರೆಕಾಳು ಬರುತ್ತಲ್ಲ ಅದನ್ನೇ ತೊಗೊಂಡಿದ್ದೀನಿ. ದುಂಡು ಅವರೆಕಾಳು, ಇಚ್ಕಿದ್ದೇನಲ್ಲ, ಮಾಮೂಲಿ ಅವರೆಕಾಳನ್ನ ದುಂಡು ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ರುಚಿಗೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೇ ನೀವು ಹಿದ್ಕಿದ ಅವರೆಕಾಳು ಕೂಡ ಹಾಕ್ಬಿಟ್ಟು ಮಾಡ್ಕೊಳ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ಚಮಚ ಅರಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚಿಕನಿಗೆ ಉಪ್ಪು ಮತ್ತು ಅರಶಿನ ಎಲ್ಲ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ಇದನ್ನು ಒಂದು ಇಪ್ಪತ್ತು ಪರ್ಸೆಂಟ್ ಬೇಯಿಸ್ಕೋಬೇಕು. ಅಂದರೆ ತುಂಬಾ ಬೇಯಿಸ್ಕೊಳ್ಬಾರ್ದು, ಯಾಕಂದರೆ ಮಸಾಲ ನಾವೆಲ್ಲ ಹಸಿದೆ ಹಾಕಿರೋದ್ರಿಂದ ಮಸಾಲದ ಹಾಗೆ ವಾಸನೆ ಉಳಿದ್ಬಿಡುತ್ತೆ, ಚಿಕನ್ ಬೆಂದೋಗ್ಬಿಡುತ್ತೆ. ಅದಕ್ಕೆ ಇದನ್ನು ಒಂದು ಐದು ನಿಮಿಷ ಬೇಯಿಸ್ಕೊಳ್ಬೇಕಷ್ಟೇ. ಅಂದರೆ ಒಂದು ಇಪ್ಪತ್ತು ಪರ್ಸೆಂಟ್ ಬೇಯಿಸ್ಕೊಳ್ಬೇಕು. ಒಂಚೂರು ಉಪ್ಪು ಹಿಡಿಬೇಕು, ಅರಶಿನ ಮತ್ತು ಉಪ್ಪು ಚಿಕನಿಗೆ ಹಿಡಿಬೇಕು, ಅಷ್ಟು ಮಾತ್ರ ಬೇಯಿಸ್ಕೊಳ್ಬೇಕು. ಒಂದು ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ತೀನಿ. ಅದರಲ್ಲೇ ನೀರು ಬಿಟ್ಕೊಂಡು ಬೆಂದ್ಕೊಳ್ಳುತ್ತೆ, ನೀರೇನು ಹಾಕೋದು ಬೇಡ. ನೀರು ಹಾಕಿದ್ರೆ ಉಪ್ಪು ಖಾರ ಹಿಡಿಯೋದಿಲ್ಲ ಚಿಕನಿಗೆ. ಸೊ ಅದರಲ್ಲೇ ನೀರು ಬಿಟ್ಕೊಂಡು ಬೆಂದ್ಕೋಬೇಕು. ಒಂದು ಐದು ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಅದರಲ್ಲೆಲ್ಲ ನೀರು ಬಿಟ್ಕೊಂಡಿದೆ. ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಚಿಕನ್ ಬೆಂದಿದೆ. ಇಷ್ಟಷ್ಟೇ ಬೇಯಿಸ್ಕೊಳ್ಬೇಕು. ಸಾರಿ, ನನಗೆ ವಾಯ್ಸ್ ಕೊಡೋಕ್ಕೆ ಆಗ್ತಾಯಿಲ್ಲ, ತುಂಬ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಮಧ್ಯೆ ಮಧ್ಯೆ ನೀರು ಕುಡ್ಕೊಂಡು ಕೊಡ್ತಾಯಿದ್ದೀನಿ, ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಸೊ ಇದು ನೋಡಿ, ಇಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಬೆಂದಿದೆ. ಇವಾಗ ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕ್ಕೊಳ್ಬೇಕು. ಮಸಾಲೆ ಎಲ್ಲ ಹಾಕಿದ ನಂತರ ನಾನು ನೀರನ್ನೇನು ಸೇರಿಸ್ಕೊಳ್ಳೋದಿಲ್ಲ, ಯಾಕಂದರೆ ಇದರಲ್ಲೇ ನೀರು ಬಿಟ್ಕೊಂಡು ಬೆಂದ್ಕೊಳ್ಳುತ್ತೆ. ನಿಮಗೆ ಇನ್ನೂ ಗ್ರೇವಿ ಥರ ಬೇಕು ಅಂದರೆ ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ನೀರೇನು ಹಾಕ್ಕೊಳ್ಳೋದಿಲ್ಲ, ನನಗೆ ಸ್ವಲ್ಪ ಚಪಾತಿಗೆ ಗೊಜ್ಜು ಥರನೇ ಬೇಕು, ಹಾಗಾಗಿ ನಾನು ನೀರೇನು ಸೇರಿಸ್ಕೊಳ್ಳಲ್ಲ. ಈಗ ಚಿಕನಿಗೆ ಪೂರ್ತಿಯಾಗಿ ಮಸಾಲ ಹೊಂದ್ಕೊಳ್ಳೋವರೆಗೂ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಚಿಕನಿಗೆ ಖಾರ ಹಿಡಿಯುತ್ತೆ ಈ ರೀತಿ ನೀರು ಹಾಕ್ತೇನೆ ಬೇಯಿಸ್ಕೊಂಡ್ರೆ. ನೋಡಿ, ಟ್ರೈ ಮಾಡಿ ನೋಡಿ. ನಿಮಗೆ ಗ್ರೇವಿ ಥರ ಬೇಕು ಅಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು, ಒಂದು ಕಾಲು ಲೋಟ. ಈಗ ಚಿಕನ್ ನಮಗೆ ಬರೀ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಬೆಂದಿದೆ. ಈಗ ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚಿಕನ್ನ ಪೂರ್ತಿಯಾಗಿ ಬೇಯಿಸ್ಕೊಳ್ಬೇಕು. ಅಂದರೆ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ಹತ್ತು ನಿಮಿಷ ಆಗೋಷ್ಟರಲ್ಲಿ ನಾನು ಚಪಾತಿ ಕೂಡ ರೆಡಿ ಮಾಡಿಕೊಂಡೆ. ನಾನು ಮುಂಚೆನೇ ಈ ರೀತಿ ಲಟ್ಸಿಟ್ಕೊಂಡು ಬಿಡ್ತೀನಿ, ಆಮೇಲೆ ಒಂದೇ ಸರಿ ಈ ರೀತಿ ಬೇಯಿಸ್ಕೊತೀನಿ. ಇಲ್ಲಾಂದರೆ ಈ ಕಡೆ ಲಟ್ಟಿಸ್ತಾ ಇರಬೇಕು, ಆ ಕಡೆ ಚಪಾತಿನೂ ಸೀತಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಚಪಾತಿನ ರೆಡಿ ಮಾಡಿ ಇಟ್ಕೊಂಡೆ, ಫಸ್ಟ್ ಲಟ್ಟಿಸ್ಕೊಂಡು ಆಮೇಲೆ ಬೇಯಿಸಿಟ್ಕೊಂಡೆ. ಈ ಕಡೆ ಒಂದು ಹತ್ತು ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಎಣ್ಣೆ ಬಿಟ್ಕೊಂಡಿದೆ ಚೆನ್ನಾಗಿ, ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ, ಪೂರ್ತಿಯಾಗಿ ಬೆಂದಿದೆ. ಇವಾಗ ಈ ರೀತಿ ಎಣ್ಣೆ ಬಿಡಬೇಕು ಚೆನ್ನಾಗಿ. ಆಮೇಲೆ ಲಾಸ್ಟಲ್ಲಿ ಎರಡು ಚಮಚ ತೆಂಗಿನ ತುರಿನ ಉಳಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು ಎರಡು ನಿಮಿಷ ಬಿಸಿ ಮಾಡ್ಕೋಬೇಕು. ಈ ತೆಂಗಿನ ತುರಿದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಎರಡು ನಿಮಿಷ ಬಿಸಿ ಮಾಡ್ಕೋಬೇಕು. ಕೈ ಆಡಿಸ್ತಾನೆ ಇರಿ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ, ಯಾಕಂದರೆ ತೆಂಗಿನ ತುರಿ ಹಾಕಿರೋದ್ರಿಂದ. ಸೊ ಒಂದು ಎರಡು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಟೇಸ್ಟಿಯಾಗಿರೋ ಹಾಗೂ ಸ್ಪೈಸಿ ಆಗಿರೋ ಚಿಕನ್ ಮತ್ತು ಅವರೆಕಾಳು ಗೊಜ್ಜು ರೆಡಿ ಆಗುತ್ತೆ. ಚಪಾತಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನಾನು ಚಪಾತಿ ಮಾಡ್ಕೊಂಡಿದ್ದೆ, ಚಪಾತಿನೇ ಅಂತಲೇ ಅಲ್ಲ, ರೊಟ್ಟಿ ಅನ್ನಕ್ಕೂ ಕೂಡ ಮಾಡ್ಕೊಳ್ಬೋದು. ನಿಮಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ಅದ್ರ ಜೊತೆ ಈ ಚಿಕನ್ ಗೊಜ್ಜನ್ನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ರೆಸಿಪಿ ಕೂಡ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲೀಸಿಗೆಲ್ಲ ಶೇರ್ ಮಾಡಿ. ಹಾಗೆ ಲೈಕ್ ಮತ್ತು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಆಗಿ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರೋ, ದಯವಿಟ್ಟು ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. And thank you for watching. ಮತ್ತು ನಿಮಗೆ ಯಾವುದೆಲ್ಲ ರೆಸಿಪೀಸ್ ಬೇಕು ಅಂತ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. And thank you for watching.